ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಪರಮಾಣುವಿನ ರಚನೆ ಈ ಪಾಠದ ಪ್ರಶ್ನೋತ್ತರಗಳನ್ನು ಕ್ವಿಕ್ ಆಗಿ ನೋಡೋಣ. ನೋಡಿ, ಮೊದಲಿಗೆ ನಳಿಕಾ ಕಿರಣಗಳು ಎಂದರೆ ಏನು ಅಂತ ಕೇಳಿದರೆ, ನಳಿಕಾ ಕಿರಣಗಳೆಂದರೆ ಧನ ಆವೇಶವನ್ನು ಹೊಂದಿರುವ ವಿಕಿರಣಗಳು. ಇದರಿಂದ ಪ್ರೋಟಾನ್ಗಳನ್ನು ಆವಿಷ್ಕಾರಗೊಳಿಸಲು ಉಪಯುಕ್ತವಾಗಿವೆ. ಇನ್ನು ಎರಡನೇ ಪ್ರಶ್ನೆ ನೋಡಿ, ಒಂದು ಪರಮಾಣು ಒಂದು ಎಲೆಕ್ಟ್ರಾನು ಮತ್ತು ಒಂದು ಪ್ರೋಟಾನ್ ಒಳಗೊಂಡಿದ್ದರೆ ಅದು ಯಾವುದೇ ಆವೇಶವನ್ನು ಹೊಂದಿರುವುದೇ ಅಥವಾ ಇಲ್ಲವೇ? ನೋಡಿ, ಯಾವ ಆವೇಶವನ್ನು ಹೊಂದಿರುವುದಿಲ್ಲ, ಏಕೆಂದರೆ ಪ್ರೋಟಾನು ಮತ್ತು ಎಲೆಕ್ಟ್ರಾನುಗಳ ಸಂಖ್ಯೆ ಸಮನಾಗಿರುತ್ತದೆ. ಇನ್ನು ಥಾಮನ್ರವರ ಪರಮಾಣು ಮಾದರಿ ಆಧಾರದ ಮೇಲೆ ಪರಮಾಣು ಸಂಪೂರ್ಣವಾಗಿ ತಟಸ್ಥ ಎಂದು ಹೇಗೆ ವಿವರಿಸಿರಿ ವಿವರಿಸುವಿರಿ ಅಂತ ಕೇಳಿದರೆ, ಪ್ರೋಟಾನುಗಳು ಕೇಂದ್ರದಲ್ಲಿ ಮತ್ತು ಕಕ್ಷೆಯಲ್ಲಿ ಎಲೆಕ್ಟ್ರಾನುಗಳು ಹೊಂದಿರುತ್ತವೆ. ಪ್ರೋಟಾನು ಮತ್ತು ಎಲೆಕ್ಟ್ರಾನುಗಳ ಸಂಖ್ಯೆಯ ಪ್ರಮಾಣ ಸಮಾನವಾಗಿರುತ್ತದೆ. ಇನ್ನು ರುದರ್ಫೋರ್ಡ್ರವರ ಪರಮಾಣು ಮಾದರಿ ಆಧಾರದ ಮೇಲೆ ಯಾವ ಉಪಪರಮಾಣೀಯ ಪರಮಾಣುೀಯ ಕಣಗಳು ಕೇ ಬೀಜ ಕೇಂದ್ರದಲ್ಲಿ ಇರುತ್ತವೆ ಎಂದರೆ, ಧನ ಆವೇಶವಿರುವ ಪ್ರೋಟಾನುಗಳು ಬೀಜ ಕೇಂದ್ರದಲ್ಲಿ ಇರುತ್ತವೆ. ಇದೇನೋ ಪ್ರಶ್ನೆ ಮಿಸ್ಟೇಕ್ ಆಗಿದೆ ಇಲ್ಲಿ. ಬೋರ್ ಅವರ ಪರಮಾಣು ಮಾದರಿ ಚಿತ್ರವನ್ನು ಒಂದು ಪರಮಾಣುವಿನ ಮೂರು ಕವಚಗಳ ಸಹಿತ ಬಿಡಿಸಿರಿ ಎಂದಿದ್ದಾರೆ. ಈ ರೀತಿ ನೀವು ಚಿತ್ರವನ್ನು ಬಿಡಿಸಿ. ಇದು ನಡುವಿಂದು ಬೀಜ ಕೇಂದ್ರ, ಇದು ಕೆ ಕಕ್ಷೆ, ಎಲ್ ಕಕ್ಷೆ, ಎಂ ಕಕ್ಷೆ, N one, N two, N three ಇದನ್ನು ಬರೀಬೇಕು. ಇನ್ನು ಚಿನ್ನದ ಹಾಳೆಯ ಬದಲು ಇತರೆ ಲೋಹದ ಹಾಳೆಗಳನ್ನು ಬಳಸಿಕೊಂಡು ಅಲ್ಫಾ ಕಣಗಳ ಚದುರುವಿಕೆ ಪ್ರಯೋಗವನ್ನು ಕೈಗೊಂಡಾಗ ನಿಮ್ಮ ವೀಕ್ಷಣೆಗಳು ಯಾವ ರೀತಿ ಇರಬಹುದೆಂದು ಯೋಚಿಸುವಿರಿ. ನೋಡಿ, ಎಲ್ಲವನ್ನು ಓದ್ತಾ ಹೋಗೋದಲ್ಲ, ನಾವು ಉತ್ತರವನ್ನು ನೋಡ್ತಾ ಹೋಗಿ. ನೆಕ್ಸ್ಟ್ ನೋಡಿ, ಪರಮಾಣುವಿನಲ್ಲಿರುವ ಮೂರು ಉಪಪರಮಾಣುೀಯ ಕಣಗಳನ್ನು ಹೆಸರಿಸಿರಿ. ನೋಡಿ, ಪ್ರೋಟಾನ್ಗಳು, ಎಲೆಕ್ಟ್ರಾನ್ಗಳು, ನ್ಯೂಟ್ರಾನ್ಗಳು. ಧನಾವೇಶ, ಋಣಾವೇಶ, ಯಾವುದೇ ಆವೇಶ ಇರೋದಿಲ್ಲ. ಇನ್ನು ಹೀಲಿಯಂನ ಪರಮಾಣುವಿನಲ್ಲಿ ಪರಮಾಣು ತೂಕ ನಾಲ್ಕು ಯು ಮತ್ತು ಕೇಂದ್ರದಲ್ಲಿ ಎರಡು ಪ್ರೋ ಪ್ರೋಟಾನ್ಗಳು, ಅದರಲ್ಲಿರುವ ನ್ಯೂಟ್ರಾನ್ಗಳು ಎಷ್ಟು ಅಂತ ಕೇಳಿದರೆ ನೋಡಿ, ನ್ಯೂಟ್ರಾನ್ಗಳ ಸಂಖ್ಯೆಯನ್ನು ಯಾವ ರೀತಿ ಲೆಕ್ಕ ಮಾಡಬೇಕು? Four minus two equal to two. ನೋಡಿ, ಕಾರ್ಬನ್ ಮತ್ತು ಸೋಡಿಯಂ ಪರಮಾಣುವಿನ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆಯಿರಿ ಎಂದಿದ್ದಾರೆ, ಇಲ್ಲಿ ಬರೆದಿದ್ದಾರೆ ನೋಡಿ. ಇನ್ನು ಒಂದು ಪರಮಾಣುವಿನಲ್ಲಿರುವ ಕೆ ಮತ್ತು ಎಲ್ ಕವಚಗಳು ತುಂಬಿದರೆ ಪರಮಾಣುವಿನಲ್ಲಿರುವ ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ಹನ್ನೊಂದನೇ ಪ್ರಶ್ನೆ ನೋಡಿ, ಕ್ಲೋರಿನ್, ಸಲ್ಫರ್ ಮತ್ತು ಮ್ಯಾಗ್ನೀಷಿಯಂನ ವೆಲೆನ್ಸಿಯನ್ನು ಹೇಗೆ ಕಂಡುಹಿಡಿಯುವಿರಿ ಅಂತ ಕೊಟ್ಟಿದ್ದಾರೆ. ಕೆ ಎಲ್ ಎಂ ಪರಮಾಣು ಸಂಖ್ಯೆ ವೆಲೆನ್ಸಿ. ಮತ್ತು ಹನ್ನೆರಡನೇ ಪ್ರಶ್ನೆ ನೋಡಿ, ಒಂದು ಪರಮಾಣುವಿನಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಂಟು ಮತ್ತು ಪ್ರೋಟಾನ್ಗಳ ಸಂಖ್ಯೆ ಸಹ ಆಗ ಆ ಪರಮಾಣುವಿನ ಪರಮಾಣು ಸಂಖ್ಯೆ ಎಷ್ಟು? ನೋಡಿ, ಆವೇಶ ಎಷ್ಟು? ನೋಡಿ, ಪ್ರೋಟಾನ್ಗಳ ಸಂಖ್ಯೆ ಎಂಟು, ಎಲೆಕ್ಟ್ರಾನ್ಗಳ ಸಂಖ್ಯೆ ಎಂಟು ಆದಾಗ ಆವೇಶ ಶೂನ್ಯವಾಗಿರುತ್ತದೆ. ಕೋಷ್ಟಕ ನಲವತ್ತೊಂದರ ಸಹಾಯದಿಂದ ಆಮ್ಲಜನಕ ಮತ್ತು ಸಲ್ಫರ್ ಪರಮಾಣುವಿನ ರಾಶಿ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಎಂದರೆ ಯಾವ ರೀತಿ ಕಂಡುಹಿಡಿಯಬೇಕು ನೋಡಿ ಇಲ್ಲಿ. ಎಚ್ ಡಿ ಮತ್ತು ಟಿ ಎಂಬ ಸಂಕೇತಗಳಿಗೆ ಪ್ರತಿಯೊಂದರಲ್ಲಿ ಮೂರು ಉಪಪರಮಾಣುೀಯ ಕಣಗಳನ್ನು ಪಟ್ಟಿ ಮಾಡಿ.
ನಿಮಗೆ ಪ ಫಾಸ್ಟ್ ಅನಿಸಿದರೆ ಅಲ್ಲಲ್ಲಿ ಪಾಸ್ ಮಾಡಿಕೊಂಡು ನೀವು ಬರ್ಕೋಬೋದು. ಯಾವುದೇ ಒಂದು ಜೊತೆ ಸಮಸ್ಥಾನಿಗಳು ಮತ್ತು ಐಸೋಬಾರ್ಗಳು ಎಲೆಕ್ಟ್ರಾನ್ ವಿನ್ಯಾಸದ ಬರೆಯಿರಿ. ಇನ್ನು ಅಭ್ಯಾಸದ ಪ್ರಶ್ನೆಗಳು. ಎಲೆಕ್ಟ್ರಾನ್, ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಗುಣಲಕ್ಷಣಗಳನ್ನು ಹೋಲಿಕೆ ಮಾಡಿ. ಜೆ ಜೆ ಥಾಮನ್ರವರ ಪರಮಾಣು ಮಾದರಿಯ ನ್ಯೂನತೆಗಳು ಯಾವುವು? ರುದರ್ಫೋರ್ಡ್ರವರ ಪರಮಾಣು ಮಾದರಿ ಈ ನ್ಯೂನತೆಗಳು ಯಾವುವು? ಬೋರ್ರವರ ಪರಮಾಣು ಮಾದರಿಯನ್ನು ವಿವರಿಸಿರಿ. ಈ ಅಧ್ಯಾಯದಲ್ಲಿ ಪ್ರಸ್ತಾಪ ಪ್ರಸ್ತಾಪಿಸಲಾದ ಎಲ್ಲ ಪರಮಾಣು ಮಾದರಿಗಳನ್ನು ಹೋಲಿಸಿ ಅಂತ ಕೊಟ್ಟಿದ್ದಾರೆ. ವಿವಿಧ ಕವಚಗಳಲ್ಲಿ ಮೊದಲ ಹದಿನೆಂಟು ಧಾತುಗಳ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆಯುವ ನಿಯಮಗಳ ಸಾರಾಂಶವನ್ನು ಬರೆಯಿರಿ. ಇನ್ನು ಸಿಲಿಕಾನ್ ಮತ್ತು ಆಮ್ಲಜನಕವನ್ನು ಉದಾಹರಣೆ ತೆಗೆದುಕೊಳ್ಳುವ ಮೂಲಕ ಧಾತುವಿನ ವೇಲೆನ್ಸಿಯನ್ನು ವ್ಯಾಖ್ಯಾನಿಸಿ. ಉದಾಹರಣೆಗಳೊಂದಿಗೆ ವಿವರಿಸಿರಿ. ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ, ಸಮಸ್ಥಾನಿಗಳು, ಐಸೋಬಾರ್ಗಳು ನೋಡಿ ಉದಾಹರಣೆಗಳೊಂದಿಗೆ ವಿವರಿಸಿರಿ ಅಂತ ಕೊಟ್ಟಿದ್ದಾರೆ. ಐಸೋಟೋಪ್ಗಳ ಉಪಯೋಗ ಕೊಟ್ಟಿದ್ದಾರೆ. ನೋಡಿ, ಸೋಡಿಯಂ, ಪೊಟ್ಯಾಷಿಯಂ ಸಂಪೂರ್ಣವಾಗಿ ಕೆ ಮತ್ತು ಎಲ್ ಕವಚಗಳನ್ನು ಹೊಂದಿದೆ, ವಿವರಿಸಿರಿ. ಸರಿಯಾಗಿ ಎಲ್ಲವನ್ನು ನೋಡ್ತಾ ಹೋಗಿ. ಇನ್ನು ಲೆಕ್ಕಗಳು ಬಂದು ನೋಡಿ, ಯಾವ ರೀತಿ ವ್ಯಾಲ್ಯೂ ಕೊಟ್ಟಿರ್ತಾರೆ, ಲೆಕ್ಕವನ್ನು ಯಾವ ರೀತಿ ಮಾಡಬೇಕನ್ನೋದು ನೋಡಿ. ಹನ್ನೊಂದನೇ ಪ್ರಶ್ನೆ, ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ಬೋದು ನೀವು. ಹನ್ನೆರಡನೇ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ ನಿಮ್ಮ ಪುಸ್ತಕದಲ್ಲಿ ನೋಡಿ, ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ ಇಲ್ಲಿ. ಉತ್ತರವನ್ನು ನೋಡಿ ಇಲ್ಲಿ. ಹದಿನಾಲ್ಕನೇ ಪ್ರಶ್ನೆ ನೋಡಿ, ತಪ್ಪು ಸರಿ ಬರೀಲಿ.